ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ವರ್ಷ ನೀವೇನಾದರೂ ಕೇದಾರ್ನಾಥ್ಗೆ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ಕೇದಾರ್ನಾಥ್ನ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ನಾವಿಲ್ಲಿ ನಿಮಗೆ ಇಲ್ಲಿ ನಾವು ಕಡಿಮೆ ಸಮಯದಲ್ಲಿ ನಿಮಗೆ ನಾವು ತಿಳಿಸಿಕೊಡಲಿದ್ದೇವೆ. ಬನ್ನಿ, ನಾವು ಈ ವಿಡಿಯೋದಲ್ಲಿ ಕೇದಾರ್ನಾಥ್ನ ಹೇಗೆ ತಲುಪುವುದು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕೇದಾರ್ನಾಥ್ ಇರೋದು ನಿಮ್ಗೆ ಗೊತ್ತೇ ಇದೆ, ಉತ್ತರಾಖಂಡ್ ರಾಜ್ಯದಲ್ಲಿ. ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ. ಕೇದಾರ್ನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು. ಕೇದಾರ್ನಾಥ್ ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ. ಈಗ ನಾವು ಕೇದಾರ್ನಾಥ್ಗೆ ಹೋಗೋದ್ರ ಬಗ್ಗೆ ನೋಡೋದಾದ್ರೆ, ಇಲ್ಲಿಗೆ ಹೋಗ್ಲಿಕ್ಕೆ ನಮಗೆ ಡೈರೆಕ್ಟ್ ಟ್ರೈನ್ ಸಿಗೋದಿಲ್ಲ. ಇಲ್ಲಿಗೆ ಹೋಗೋದಾದ್ರೆ ನೀವು ಹತ್ತಿರದ ರೈಲ್ವೆ ಸ್ಟೇಷನ್ಗಳನ್ನ ಇಲ್ಲಿ ಕೊಟ್ಟಿದ್ದೇವೆ. ಒಂದು ಹರಿದ್ವಾರ ರೈಲ್ವೆ ಸ್ಟೇಷನ್, ಇನ್ನೊಂದು ರಿಷಿಕೇಶ್ ರೈಲ್ವೆ ಸ್ಟೇಷನ್. ಹೆಚ್ಚಿನ ಕಡೆಗಳಿಂದ ಹರಿದ್ವಾರಕ್ಕೆ ಟ್ರೈನ್ ಸಿಗ್ತದೆ, ರಿಷಿಕೇಶಿಗೆ ಅಷ್ಟೊಂದು ಟ್ರೈನ್ಗಳು ಸಿಗೋದಿಲ್ಲ. ಸಿಗೋದಾದ್ರೆ ನೀವು ರಿಷಿಕೇಶಿಗೆ ಹೋಗ್ಬೋದು, ರಿಷಿಕೇಶ್ ಇನ್ನೂ ಹತ್ರ ಆಗ್ತದೆ. ನಾವಿಲ್ಲಿ ಹರಿದ್ವಾರಕ್ಕೆ ಹೋಗೋ ಮೂಲಕ ಹೋಗ್ತಾ ಇದ್ದೇವೆ. ಮಂಗಳೂರಿಂದ ಆದ್ರೆ ನೀವು ಡೈರೆಕ್ಟ್ ಹರಿದ್ವಾರಕ್ಕೆ ಟ್ರೈನ್ ಇದೆ, ನೀವು ಹರಿದ್ವಾರಕ್ಕೆ ಹೋಗ್ಬೋದು. ಕರ್ನಾಟಕದ ಬೇರೆ ಕಡೆಯವರಾದ್ರೆ ನೀವು ದೆಹಲಿಗೆ ಹೋಗಿ ಹೋಗ್ಬೇಕಾಗ್ತದೆ. ಮಂಗಳೂರಿಂದ ಹೋಗೋ ಟ್ರೈನ್ ಕೂಡ ದೆಹಲಿಯಾಗಿ ಹೋಗೋದು. ಮೊದಲು ನಿಮ್ಮ ಊರಿಂದ ನೀವು ದೆಹಲಿಗೆ ಟ್ರೈನ್ ಮೂಲಕ ಹೋಗಿ. ಕರ್ನಾಟಕದ ಎಲ್ಲಾ ಕಡೆಗಳಿಂದ ದೆಹಲಿಗಂತೂ ಟ್ರೈನ್ ಸಿಗ್ತದೆ. ನೀವು ದೆಹಲಿಗೆ ಟ್ರೈನ್ ಮೂಲಕ ಹೋಗಿ ಮೊದಲು ಎಂಟುನೂರು ಒಂಬೈನೂರು ರೂಪಾಯಲ್ಲಿ ನೀವು ಸ್ಲೀಪರ್ ಕೋಚಲ್ಲಿ ಹೋಗ್ಬೋದು. ನೀವು ಎ ಸಿ ಕೋಚ್ಗಳಲ್ಲಿ ಹೋಗಿ ನಿಮಗೆ ಕಡಿಮೆ ಖರ್ಚಲ್ಲಿ ಆಗ್ಬೇಕಂತಿದ್ರೆ ನೀವು ಸ್ಲೀಪರ್ ಕೋಚಲ್ಲಿ ಹೋಗ್ಬೋದು, ಇಲ್ಲಾಂದ್ರೆ ನೀವು ಎ ಸಿ ಕೋಚ್ನ ಆಯ್ಕೆ ಮಾಡ್ಕೊಳ್ಳಿ. ಇನ್ನೀಗ ನೀವು ದೆಹಲಿನ ತಲುಪಿದ್ದೀರಾ. ದೆಹಲಿಯಿಂದ ನೆಕ್ಸ್ಟ್ ಹೋಗ್ಬೇಕಾಗಿರೋದು ಹರಿದ್ವಾರ. ಹರಿದ್ವಾರಕ್ಕೆ ನೀವು ಬಸ್ ಮೂಲಕ ಆದ್ರೂ ಹೋಗ್ಬೋದು. ನಾವಿಲ್ಲಿ ಟ್ರೈನ್ನ ಆಯ್ಕೆ ಮಾಡ್ಕೊಳ್ತಿದ್ದೇವೆ. ಒಂದು ಸ್ಲೀಪರ್ ಕೋಚಲ್ಲಿ ನೀವು ಹೋಗೋದಾದ್ರೆ ಒಂದು ಇನ್ನೂರು ರೂಪಾಯಿ ಒಳಗಡೆ ಆಗ್ತದೆ ನಿಮಗೆ. ಈ ರೀತಿಯಲ್ಲಿ ನೀವೀಗ ದೆಹಲಿಯಿಂದ ಹರಿದ್ವಾರಕ್ಕೆ ಹೋಗ್ತೀರಾ. ಹರಿದ್ವಾರದಲ್ಲಿ ಹೋಗಿ ನೀವು ಸ್ಟೇ ಆಗಬೇಕಾಗ್ತದೆ. ನೆಕ್ಸ್ಟ್ ಡೇನೆ ನಿಮ್ಗೆ ಹೋಗ್ಲಿಕ್ಕೆ ಆಗೋದು, ಅದೇ ದಿನ ನಿಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹರಿದ್ವಾರದಿಂದ ಮುಂದೆ ಹೋಗಬೇಕಾಗಿರೋದು ಸೋನ್ಪ್ರಯಾಗ್ಗೆ. ಸೋನ್ಪ್ರಯಾಗ್ಗೆ ನೀವು ಬಸ್ ಮೂಲಕವೇ ಹೋಗಬೇಕು. ನೀವು ಗ್ರೂಪಲ್ಲಿ ಬರೋದಾದ್ರೆ ಕಾರ್ನ ರೆಂಟಿ ತಗೊಂಡು ಹೋಗ್ಬೋದು ಅಥವಾ ಬೈಕ್ನ ರೆಂಟಿ ತಗೊಂಡು ಹೋಗ್ಬೋದು. ಈ ರೀತಿಯಲ್ಲೆಲ್ಲ ಹೋಗ್ಬೋದು. ನಾವಿಲ್ಲಿ ಬಸ್ ಮೂಲಕ ಹೋಗ್ಲಿಕ್ಕೆ ಹೇಳ್ತಾ ಇದ್ದೇವೆ. ಸೋನ್ಪ್ರಯಾಗಿಂದ ಬಸ್ ಮೂಲಕ ಹೋಗ್ಲಿಕ್ಕೆ ನಿಮ್ಗೆ ಒಂದ್ ಸಾವಿರ ರೂಪಾಯಿ ಒಳಗಡೆನೆ ಆಗ್ತದೆ. ಇದಕ್ಕಿಂತ ಕಡಿಮೆ ಕೂಡ ನಿಮಗೆ ಟಿಕೆಟ್ ಸಿಗ್ತದೆ. ಒಂದ್ ಸಾವಿರ ರೂಪಾಯಿಗಿಂತ ಕಡಿಮೆಗೆ ಸಿಗ್ತದೆ ನಿಮಗೆ. ನಾವಿಲ್ಲಿ ಒಂದ್ ಸಾವಿರ ರೂಪಾಯಿ ಅಂತ ಕೊಟ್ಟಿದ್ದೇವೆ. ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ನೀವು ಬಸ್ ಮೂಲಕ ಹೋಗಬೇಕು. ಇನ್ನು ನೀವು ಸೋನ್ಪ್ರಯಾಗ್ನ ತಲುಪಿದ್ದೀರಾ. ಸೋನ್ಪ್ರಯಾಗಿಂದ ನೆಕ್ಸ್ಟ್ ಹೋಗ್ಬೇಕಾಗಿರೋದು ಗೌರಿಕುಂಡ್ ಅಂತ ಇದೆ. ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಇದೆ. ಅದು ಜೀಪ್ ಮೂಲಕ ಹೋಗಬೇಕು. ಐವತ್ತು ರೂಪಾಯಲ್ಲಿ ನೀವು ಹೋಗ್ಬೋದು. ನಡ್ಕೊಂಡಾದ್ರೂ ಹೋಗ್ಬೋದು. ಐದು ಕಿಲೋಮೀಟರ್ ಇದೆ, ಐದು ಆರು ಕಿಲೋಮೀಟರ್ ಇದೆ.
ಇಲ್ಲಿಂದ.
ಈ ರೀತಿಯಲ್ಲಿ ನೀವು ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಬರ್ತೀರಾ. ಇನ್ನು ಗೌರಿಕುಂಡಿಂದ ನಿಮಗೆ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಇಲ್ಲೊಂದೊಂದು ಇಪ್ಪತ್ಮೂರು ಕಿಲೋಮೀಟರ್ ಟ್ರೆಕ್ಕಿಂಗ್ ಇರ್ತದೆ ನಿಮಗೆ. ನಡೆದುಕೊಂಡು ನೀವು ಹೋಗಬೇಕು. ಅಲ್ಲಿ ಕುದುರೆಗಳ ಮೂಲಕ ಅಲ್ಲಿ ಹೋಗ್ಲಿಕ್ಕೆ ಹೋಗಬೇಡಿ. ಇಪ್ಪತ್ತ ಮೂರು ಕಿಲೋಮೀಟರ್ ಇದೆ. ಹೆಲಿಕಾಪ್ಟರ್ ಸೌಲಭ್ಯ ಕೂಡ ಇದೆ. ಅದು ಎಲ್ಲಿಂದ ಇರ್ತದೆ, ಅದರ ಟಿಕೆಟ್ ಪ್ರೈಸ್ ಎಷ್ಟು ಇರ್ತದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಅದನ್ನ ನಾವು ಈ ವಿಡಿಯೋದ ಕೊನೆಯಲ್ಲಿ ಕೊಡ್ತೇವೆ, ಅದನ್ನು ಕೂಡ ನೋಡಬಹುದು. ಈ ರೀತಿಯಲ್ಲಿ ನೀವು ಕೇದಾರ್ನಾಥ್ನ ಹೋಗಿ ತಲುಪಬಹುದಾಗಿದೆ. ರಿಟರ್ನ್ ಬರುವಾಗಲೂ ಕೂಡ ನೀವು ಹೀಗೆ ಬರಬೇಕು. ಕೇದಾರ್ನಾಥಿಂದ ನೀವು ಗೌರಿಕುಂಡಿಗೆ ಬಂದು, ಗೌರಿಕುಂಡಿಂದ ನೀವು ಸೋನ್ಪ್ರಯಾಗ್ಗೆ ಬಂದು, ಸೋನ್ಪ್ರಯಾಗಿಂದ ಬಸ್ ಮೂಲಕ ಹರಿದ್ವಾರಕ್ಕೆ ಬಂದು, ಹರಿದ್ವಾರದಿಂದ ನೀವು ದೆಹಲಿಗೆ ಬಂದು, ದೆಹಲಿಯಿಂದ ನೀವು ಬೆಂಗಳೂರಿಗೆ ಅಥವಾ ನಿಮ್ಮ ಊರಿಗೆ ನೀವು ಬರ್ಬೋದಾಗಿದೆ. ಕರ್ನಾಟಕದಿಂದ ಮೊದಲಿಗೆ ದೆಹಲಿಗೆ ಹೋಗಬೇಕು. ದೆಹಲಿಯಿಂದ ಹರಿದ್ವಾರಕ್ಕೆ ರೈಲಿನ ಮೂಲಕ ಹೋಗಬೇಕು. ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ ಮೂಲಕ, ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಶೇರಿಂಗ್ ಜೀಪ್ ಮೂಲಕ, ಗೌರಿಕುಂಡಿಂದ ಕೇದಾರ್ನಾಥ್ಗೆ ನೀವು ಟ್ರೆಕ್ಕಿಂಗ್ ಮೂಲಕ ಹೋಗಬೇಕು. ಈ ರೀತಿಯಲ್ಲಿ ನೀವು ಕೇದಾರ್ನಾಥ್ನ ತಲುಪಬಹುದಾಗಿದೆ. ರೈಲಿನ ಮೂಲಕ ಹೇಗೆ ಹೋಗ್ಬೋದು, ವಿಮಾನದ ಮೂಲಕ ಹೇಗೆ ಹೋಗ್ಬೋದು, ಇದ್ರ ಬಗ್ಗೆ ಎಲ್ಲ ನಾವು ಮುಂದಿನ ದಿನಗಳಲ್ಲಿ ಇನ್ನು ವಿಡಿಯೋ ಇನ್ನು ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನ ಮಾಡಲಿದ್ದೇವೆ. ಇದ್ರ ಹಿಂದೆ ಕೂಡ ಒಮ್ಮೆ ಮಾಡಿದ್ದೇವೆ, ಆ ವಿಡಿಯೋಗಳು ಕೂಡ ಬೇಕಾದ್ರೆ ನೋಡ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ನಾವು ವಿಡಿಯೋನ ಮಾಡಲಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕೇದಾರ್ನಾಥ್ಗೆ ಯಾರೆಲ್ಲ ಪ್ಲಾನ್ ಮಾಡ್ತಿದ್ರೆ ಅವರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ.